ಧರ್ಮಸ್ಥಳ ಸಂಘದವರು ಪ್ರಾಬ್ಲಮ್ಮು.
ಏನು ಪ್ರಾಬ್ಲಮ್ ಹೇಳಿ, ಏನು ಮಾಡಿದ್ರು?
ಸರ್, ಇವಾಗ ನಾವು ಒಂದು ಲಕ್ಷ ದುಡ್ಡು ತಗೊಂಡಿದ್ದೀವಿ.
ಹ್ಞೂ
ಅದಕ್ಕೆ ಒಂದು ವರ್ಷ ಕಟ್ಟಿದ್ದೀವಿ, ಒಂದೂವರೆ ವರ್ಷದಿಂದ ಕಟ್ತಾನೆ ಇದ್ದೀವಿ.
ಹ್ಞೂ ಹ್ಞೂ
ಕಟ್ತಾಯಿದ್ರೆ ಅದನ್ನು ಅದನ್ನು ಏನಂದ್ರೆ ಅದು ಲೆಕ್ಕ ಇಲ್ಲ, ಪಕ್ಕ ಇಲ್ಲ.
ಹ್ಞೂ
ಹೋಗ್ಲಿ, ಇವಾಗ ಸರ್ಕಾರದಿಂದ ರೂಲ್ಸ್ ಏನು ಬಂದೈತೆ, ಅದು ಬಡ್ಡಿ ಏನು ಮೇಡಮ್ ನಲ್ವತ್ತು ಪರ್ಸೆಂಟ್ ಬಡ್ಡಿ ತಗೊತಾ ಇದ್ದೀರಲ್ಲ ಅಂತ. ನೀನು ಯಾರು ಹೇಳಿದ್ದು ನಲ್ವತ್ತು ಪರ್ಸೆಂಟ್ ಬಡ್ಡಿ?
ಹ್ಞೂ
ಹಾಂ, ಕಟ್ಟಲೇಬೇಕು ನೀವು. ಕಟ್ಟಿಲ್ಲ ಅಂದರೆ ನಿನ್ನ ಮೇಲೆ ಕಂಪ್ಲೇಂಟ್ ಕೇಸ್ ಮಾಡ್ತೀನಿ, ಕಂಪ್ಲೇಂಟ್ ಮಾಡ್ತೀನಿ, ಮನೆ ಸೀಸ್ ಮಾಡ್ತೀನಿ, ಒಳಗಡೆ ಹಾಕ್ತೀನಿ ನಿನ್ನ.
ಹ್ಞೂ ಯಾರು ಹೇಳಿದ್ದು?
ಅವರು ಧರ್ಮಸ್ಥಳ ಇವರು ಇರ್ತಾರಲ್ಲ ಏಜೆಂಟರು,
ಹಾಂ, ಅವ್ರ ಹೆಸರೇನು?
ಅವ್ರ ಹೆಸ್ರು ಬಂದ್ಬಿಟ್ಟು ಅದೇನೋ ಹೆಸ್ರು ಇದೆ ಸರ್ ಅವ್ರದ್ದು. ಹಾಂ, ಹ್ಞೂ ಹ್ಞೂ ಸರ್, ಹ್ಞೂ ಸರ್.
ಎಸ್ ಪಿ ಅವರಾ? ಎಸ್ ಪಿನಾ? ಸೇವಾ ಪ್ರತಿನಿಧಿ.
ಹಾಂ, ಸೇವಾ ಪ್ರತಿನಿಧಿ.
ಹ್ಞೂ, ನಿಮ್ಮ ಒಳಗಡೆ ಹಾಕ್ಬಿಡ್ತಾರಂತ?
ಧಮ್ಕಿ ಹೊಡಿ, ಹಾಂ, ಒಳಗಡೆ ಹಾಕ್ತಾರಂತೆ ಸರ್. ಇವತ್ತು ನಮ್ಮ ಸಂಘದವರೆಲ್ಲ ಹೋಗ್ತೀವಿ, ನಿನ್ನ ಮೇಲೆ ಕಂಪ್ಲೇಂಟ್ ಕೊಡ್ತೀನಿ.
ಹ್ಞೂ
ನಾನು ಕೆಲಸ ಮಾಡ್ತಾಯಿದ್ದೀನಿ, ನಾನು ನನಗೆ ಇವಾಗ ಡ್ಯೂಟಿ ಬೆಂಗ್ಳೂರಿಗೆ ಹಾಕವ್ರೆ, ನಾನು ಬೆಂಗ್ಳೂರಾಗ ಡ್ಯೂಟಿ ಮಾಡ್ತಾಯಿದ್ದೀನಿ.
ಹ್ಞೂ
ಇವಾಗ ನಮ್ಮ ಮನೆಗೆ ಬೇರೆ ಇವ್ರ ಕಾಟಕ್ಕೆ ನಮ್ಮ ಮನೆಯಿಂದ ಯಾರೂ ಇಲ್ದಂಗೆ ಮನೆ ಖಾಲಿ ಮಾಡ್ಕೊಂಡು ಹೊರ್ಟೋಗ್ಬಿಟ್ಟವ್ರೆ. ಮನೆನೇ ಮನೆನೇ ಬಿಟ್ಟು ಹೊರ್ಟೋಗ್ಬಿಟ್ಟವ್ರೆ ಇವ್ರ ಕಾ ಇವ್ರ ಕಾಟಕ್ಕೆ ಸರ್.
ಯಾಕೆ? ಹ್ಞೂ, ಏನು ಕಾಟ ಕೊಡ್ತಾಯಿದ್ರು?
ಯಾವಾಗ ಅಂದ್ರೆ ಫೋನ್ ಮಾಡೋದು, ಸ ಮೇಡಮ್ ಸ್ವಲ್ಪ ದಿವಸ ಟೈಮ್ ಕೊಡಿ, ಕಟ್ಟೋಣ, ನೀವು ನಿಮ್ಮ ದುಡ್ಡು ನಿಮ್ಗೆ ಕೊಡ್ತೀವಿ, ಕಟ್ಟಲ್ಲ ಅಂತ ನಾವು ಹೇಳ್ತಾ ಇಲ್ಲ, ನಮ್ಗೇನು ಲೆಕ್ಕ ಪಕ್ಕ ಏನಿಲ್ಲ, ಅದು ತೋರಿಸಿ.
ಹ್ಞೂ ಹ್ಞೂ ಹ್ಞೂ
ಹೋಗ್ಲಿ, ನಿಮ್ಮದು ನೋಂದಣಿ ಆಗಿರೋದಂತ ರಿಜಿಸ್ಟ್ರೇಷನ್ ಆದರೂ ತೋರಿಸಿ ಹೋಗಲಿ. ನಿಮ್ಮದು ಇದೈತಲ್ಲ, ಹೋಗ್ಲಿ ರೀ, ನಿಮ್ಮದು ಇದು ಲೈಸೆನ್ಸ್ ಎಲ್ಲ ಐತಲ್ಲ, ಹೋಗಿ ನಿಮ್ಮ ಲೈಸೆನ್ಸ್ ಪ್ರಕಾರ ಆರ್ ಬಿ ಐ ಏನೈತೆ ಅದು ಮಾಡ್ಕೊ ಹೋಗ್ರಿ.
ಹ್ಞೂ ಹ್ಞೂ ಹ್ಞೂ
ಹಂಗಿಲ್ಲ ಸರ್, ನೀವು ಕಟ್ಟಲೇಬೇಕು, ಯಾವತ್ತು ಅವಾಗ ತೊಗೊಂಡಿಲ್ವಾ, ಇಲ್ಲಾಂದರೆ ನಿನ್ನ ಮೇಲೆ ಕೇಸ್ ಹಾಕ್ತೀನಿ, ಒಳಗಡೆ ಹಾಕ್ತೀನಿ.
ಹ್ಞೂ ಹ್ಞೂ ಏನು ಕೇಸ್ ಹಾಕ್ತಾರಂತೆ? ಸರಿಯಾದ ದಾಖಲೆ ಹಂಗಾರೆ ಇವ್ರು ಕೇಳಿ ಕೇಳಿದಂಗೆಲ್ಲ ದುಡ್ಡು ಕೊಡ್ತಾನೆ ಇರಬೇಕಾ, ಲೆಕ್ಕ ಕೊಡದೆ?
ಇವಾಗ ಒಂದು ಲಕ್ಷ
ಹ್ಞೂ
ಕೊಡ್ತಾನೆ ಇರಬೇಕಂತೆ ಸರ್, ಲೆಕ್ಕ ಕೇಳಬಾರ್ದಂತೆ, ಮೂರು ವರ್ಷಕ್ಕೆ ನಾಲ್ಕು ವರ್ಷಕ್ಕೆ ಲೆಕ್ಕ ಕೇಳಬೇಕಂತೆ.
ಹಾಂ, ಆಧಾರ್ ಕಾರ್ಡ್ ಕೊಟ್ಬಿಟ್ಟು ಸಾಲ ಕೊಟ್ಬಿಟ್ಟು ಮಾನ ಪ್ರಾಣ ಎರಡನ್ನೂ ಕೂಡ ಅಡವಿಡೋದು ಅಂದ್ರೆ ಇದನ್ನೇ ಹೇಳೋದು. ಹಾಂ, ಆಧಾರ್ ಕಾರ್ಡ್ ಕೊಟ್ಬಿಟ್ಟು ಅಂದ ಮಾತ್ರಕ್ಕೆ ಮನೆ ನುಗ್ಗಿ ಹೊಡೆಯೋದು, ಧಮಕಿ ಹಾಕೋದು, ಬೈಯೋದು, ಹಿಂಸೆ ಕೊಡೋದು ಇದೇನಾ?
ಧಮಕಿ ಹಾಕೋದು
ಹಾಂ, ನಿಮ್ಮ ಧರ್ಮಸ್ಥಳದಲ್ಲಿ ಅವ್ರು ಹೇಳ್ಕೊಟ್ಟಿರೋದು ಸಂಘದಲ್ಲಿ?
ಇದೆ ಸರ್. ಅವ್ರು ಅಣ್ಣಪ್ಪ ಸ್ವಾಮಿ ಇದೆ ಅಂತ ಸರ್ ಅವ್ರಿಗೆ ಹೇಳ್ಕೊಟ್ಟಿರೋದು, ಹೊಡೀರಿ ಬಡೀರಿ ಚಚ್ಚಾಕ್ರಿ, ಊರು ಬಿಟ್ಟು ಕಳಿಸ್ಬಿಡ್ರಿ ಅವ್ರನ್ನ.
ಹ್ಞೂ, ಯಾರು ಹೇಳಿದ್ದು?
ಅಲ್ಲ, ಅವ್ರಿಗೆ ನ್ಯಾಯ ಹೇಳಿರೋದು ಅದೇ ಅದೇನಂತ ಅಣ್ಣಪ್ಪ ಸ್ವಾಮಿ, ಹಿಂಗೆ ಮಾಡಿರಿ, ಹಾಂ, ಅಣ್ಣಪ್ಪ ಸ್ವಾಮಿ ಹಿಂಗೆ ಮಾಡಿರಿ ಅಂತ ಹೇಳೋರಂತೆ.
ಅಣ್ಣಪ್ಪ ಸ್ವಾಮಿ ಹೇಳಿದಂತ? ಹಾಂ ಹ್ಞೂ,
ಹಾಂ, ಯಾವ ನ್ಯಾಯ ಸರ್ ಹೋಗಲಿ?
ಎಂಥ ರೌಡಿಸಮ್ ಸಂಘ ಇದು ಅಂತ?
ರೌಡಿಸಮ್ ನೋಡಿ ಸರ್.
ಅಲ್ಲ, ಎಷ್ಟು ಲಕ್ಷ ತೊಗೊಂಡಿದ್ರಿ?
ಸರ್
ಎಷ್ಟು ಲಕ್ಷ ತೊಗೊಂಡಿದ್ರಿ ನೀವು?
ಸರ್ ನಾವು ತಗೊಂಡು ಫಸ್ಟು ಮೂವತ್ತು ಸಾವಿರ ಕೊಟ್ಟಿದ್ದೀರಿ ಸರ್.
ಹ್ಞೂ
ಮೂವತ್ತು ಸಾವಿರ ಕ್ಲಿಯರ್ ಆಯಿತು, ಅದು ಒಂದೂವರೆ ವರ್ಷ ಕಟ್ಟಿದ್ದೀವಿ.
ಹ್ಞೂ
ಆ ಲೆಕ್ಕಗೆಲ್ಲ ಪಕ್ಕ ಇಲ್ಲ. ಇವಾಗ ಲೆಕ್ಕ ಕೇಳಿದ್ರೆ ನೀವು ಆವತ್ತು ಆವಾಗ ಆವಾಗ ಇನ್ನೂರು ಮುನ್ನೂರು ಇಪ್ಪತ್ತು ರೂಪಾಯಿ ನಲ್ವತ್ತು ರೂಪಾಯಿ ಆರುನೂರು ರೂಪಾಯಿ ಏಳ್ನೂರು ರೂಪಾಯಿ ಲೆಕ್ಕ ಇಲ್ದಂಗೆ.
ಹ್ಞೂ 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 ಕೇಳಿ ಕೇಳ್ದಂಗೆ ಕೊಡ್ತಾನೆ ಇದ್ರಿ.
ಹಾಂ, ಕಟ್ತಾನೆ ಇದ್ದೀವಿ
ಎಷ್ಟು ವರ್ಷ ಹಿಂಗೆ ಕೊಡ್ತೀರಾ?
ಸರ್. ನಾವು ಒಂದೂವರೆ ವರ್ಷದಿಂದ ಕಟ್ತಾ ಇದ್ದೀವಿ ಸರ್.
ಓಕೆ, ಆಮೇಲೆ ಎಷ್ಟು ಲಕ್ಷ ತೊಗೊಂಡ್ರಿ ಮತ್ತೆ?
ಮತ್ತೆ ಒಂದು ಲಕ್ಷ ಕೊಟ್ಟಿರೋದು ಅಷ್ಟೇ ಸರ್. ಮೂವತ್ತು ಸಾವಿರ ಕಟ್ ಮಾಡಿಕೊಂಡು ಅದಕ್ಕೆ ಜೊತೆಗೆ ಒಂದು ಲಕ್ಷ ಟೋಟಲ್ ಕಟ್ಟಿರೋ ಕೊಟ್ಟವ್ರೆ
ಅಲ್ಲ, ಮೂವತ್ತು ಸಾವಿರ ಯಾಕೆ ಕಟ್ ಮಾಡ್ಕೊಂಡ್ರು?
ಅದೇ ಸರ್, ಫಸ್ಟ್ ನಾವು ತೊಗೊಂಡಿದ್ವಲ್ಲ, ಮತ್ತೆ ಇವರು ಬಲವಂತ ಮಾಡಿ ಕೊಟ್ಟಿರೋದು ಅದು.
ಓಕೆ.
ಇನ್ನೂ ಒಂದು ಲಕ್ಷ ತೊಗೊಳ್ರಿ ಮೇಡಮ್ ಅವರೇ, ಚೆನ್ನಾಗಿ ಕಟ್ತೀರಾ ನೀವು.
ಬಲವಂತ ಮಾಡಿದ್ರ ಇಲ್ಲ ನೀವೇ ಗೋಗರ್ಕೊಂಡ್ರಾ?
ಇಲ್ಲ ಸರ್, ಅವರೇ ಸರ್ ಬಲವಂತ ಮಾಡಿ.
ಹ್ಞೂ
ನೀವೇ ಸರ್ ಮೇಡಮ್, ನೀವು ನಾ ಸಂಘಟನೆ ಮಾ ಫಸ್ಟು ಧರ್ಮಸ್ಥಳ ಸಂಘ ಮಾಡಿದ್ದೆ ನಾವೇ ಸರ್ ಊರಾಗೆ.
ಹ್ಞೂ
ಏನು ಗೊತ್ತಾ ನಮ್ದು ಇದು, ಯಾಕಂದ್ರೆ ಬಡವ್ರಿಗೇನೋ ಹೆಲ್ಪ್ ಆಗ್ತದೆ, ಗ್ರಾಮೀಣ ಹೆಬ್ಬತ್ತಿ ಇದು ಮಾಡ್ತೀವಿ ಅದು ಮಾಡ್ತೀವಿ ಏನೇನೋ ಮಾಡ್ತೀವಿ ಅಂತ ಹೇಳಿದ್ರು.
ಹ್ಞೂ
ಸರಿ ಆಯ್ತು ಬಿಡು, ಏನೋ ಒಳ್ಳೇದಾಗ್ತದೆ ಅಂತ ಊರಿಗೆ ನಮಗೂ ಒಳ್ಳೇದಾಗ್ತದಲ್ಲ ಅಂತ ನಾವು ಸಂಘ ಇದು ಮಾಡಿಕೊಂಡು ಅವ್ರನ್ನ ಇದು ಮಾಡಿಸಿ, ಆದರೆ ನಾವು ಕಟ್ಟಿಸ್ಕೊಂಡು ಹೋಗ್ತಾ ಇದ್ವಿ, ಕಟ್ಕೊಂಡು ಹೋಗ್ತಾ ಇದ್ವಿ ಎಲ್ಲರೂ.
ಹ್ಞೂ ಹ್ಞೂ ಹ್ಞೂ
ಬೇರೆಯವ್ರು ಏನು ಹೇಳ್ತಾರಂತೆ, ಸರ್ ಇದು ಸುಮ್ಮನೆ ನಾವು ಕಟ್ಟೋದಷ್ಟೇ, ಇದು ನಾವು ಕಟ್ಟಿದ್ರು ವಾಪಸ್ ಬರ್ತಾ ಇಲ್ಲ, ನಾವು ಕೊಟ್ಟಿರೋ ದುಡ್ಡಾದರೂ ವಾಪಸ್ ಕೊಡೋಕೆ ಹೇಳಿ, ಉಳಿತಾಯ ದುಡ್ಡಾದರೂ ವಾಪಸ್ ಕೊಡಿ ಅಂದರೆ ಅವ್ರು ಉಳಿತಾಯ ದುಡ್ಡು ಕೊಡ್ತಾ ಇಲ್ಲ.
ಹ್ಞೂ ಎಷ್ಟು ವರ್ಷಕ್ಕೊಂದ್ಸಲ ಉಳಿತಾಯ ದುಡ್ಡು ಕೊಡೋದಂತೆ?
ಅದು ಯಾವಾಗ ಕೊಡ್ತಾರೋ ಗೊತ್ತಿಲ್ಲ ಸರ್.
ಅದೇನೋ ಅಗ್ರಿಮೆಂಟ್ ಏನಾರು ಆಗಿದೆಯಾ?
ಅದೇ ಇಲ್ಲ ಸರ್.
ಏನು ಇಲ್ಲದೆ ಅದು ಹೆಂಗ್ರಿ ನಂಬ್ತೀರಾ? ಈ ಧರ್ಮಸ್ಥಳ ಸಂಘ ಮೊದಲು ಚೆನ್ನಾಗಿತ್ತು ರೀ, ಈಗ ಫ್ರಾಡ್ ಸಂಘ ಆಗ್ಬಿಟ್ಟಿದೆ ಇದು. ಹೆಂಗ್ ನಂಬ್ತೀರಾ?
ಇಲ್ಲ, ಇವಾಗ ಕೆಟ್ಟೋಗ್ಬಿಟ್ಟೈತೆ ಸರ್ ಅದು.
ಹಾಂ
ಯಾವ ಫಸ್ಟ್ ಚೆನ್ನಾಗಿತ್ತು, ಇವಾಗ ರೋಡಿಜಮ್ಮು,
ಹ್ಞೂ ರೌಡಿಸಮ್ಮು.
ಇವಾಗ ರೋಡಿಜಮ್ಮು.
ಹ್ಞೂ
ಆವಾಗ ಹಂಗಿರ್ತಾ ಇರಲಿಲ್ಲ, ಬರ್ತಾ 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 ನೋಡಿ ಇಲ್ಲಿಗೆ ಬಂದೈತಿ ಇವಾಗ. ಇವಾಗೇನು ಅವ್ರ ಬಗ್ಗೆ ಯಾರಾದರೂ ಒಬ್ರು ಸತ್ತೋಗ್ಬೇಕು, ಇಲ್ಲಾಂದ್ರೆ ಊರು ಬಿಟ್ಟು ಹೊರ್ಟೋಗ್ಬಿಡ್ಬೇಕು, ಇಲ್ಲಾಂದ್ರೆ ಅವ್ರಿಗೆ ಹೆದ್ರುಕೊಂಡು ಮೊಬೈಲ್ ಸ್ವಿಚ್ ಆಫ್ ಮಾಡ್ಕೋಬೇಕು, ಇಲ್ಲಾಂದ್ರೆ ಅವ್ರ ಕಣ್ಣಿಗೆ ಕಾಣಿಸ್ಬಾರ್ದು.
ಹ್ಞೂ ಒಂದು ವಾರ ಮಿಸ್ ಆದರೂ ತಗೊಳಲ್ವಾ ಅವರು? ಒಂದು ವಾರ ಎಕ್ಸ್ಕ್ಯೂಸ್ ಕೊಡಲ್ವಾ?
ಇಲ್ಲ ಸರ್, ಒಂದು ವಾರನೂ ಮಿಸ್ ಆದರೂ ಗೊತ್ತಾಗಲ್ಲ ಸರ್. ಮನೆ ಹತ್ರ ಬರ್ತಾರೆ ಅವರು. ಅವ್ರ ಟೈಮಿಂಗ್ಸ್ ಏನು ಗೊತ್ತಾ?
ಹ್ಞೂ ಹ್ಞೂ
ಏಳು ಗಂಟೆಗೆ ನೈಟ್ ಏಳು ಗಂಟೆಗೆ, ಬೆಳಗ್ಗೆ ಆರು ಗಂಟೆಗೆ, ಆರೂವರೆಗೆ ಏಳು ಗಂಟೆಗೆಲ್ಲ ಬಂದು ಬಿಡ್ತಾರೆ ಮನೆ ಹತ್ರಕ್ಕೆ.
ಹ್ಞೂ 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 ಈಗ ಈ ಸಾಲ ತಗೋಬೇಕಾದ್ರೆ ಏನು ಕೊಟ್ರಿ ನೀವು?
ಕಟ್ಟಿರಿ.
ಆಧಾರ ಏನು ಕೊಟ್ರಿ ಅವ್ರಿಗೆ?
Aadhaar card sir, Aadhaar card ಎರಡು ಫೋಟೋಗಳು ಅಷ್ಟೇ.
ಅಷ್ಟೇ. ನೋಡಿದ್ರಾ, ಆಧಾರ್ ಕಾರ್ಡ್ ಕೊಟ್ಟಿದ್ದೀನಿ ಅಂದ ಮಾತ್ರಕ್ಕೆ ಹಾಂ ಯಾವ ಮಟ್ಟಕ್ಕೆ ನಿಮ್ಮ ನಿಮಗೆ ಹೊಡೆಯಕ್ಕೆ ಬಂದಿದ್ದಾರೆ ನೋಡಿದ್ರಾ?
ಹಾಂ ಹ್ಞೂ ಸರ್. ಇವಾಗ ಏನು ಗೊತ್ತಾ ಸರ್ ಅವ್ರು
ಹ್ಞೂ ಹೇಳ್ತಾ ಇದ್ರು ಧರ್ಮ ಇದು ಧರ್ಮಸ್ಥಳದಲ್ಲಿ ಹುಟ್ಟಿರೋಂಥ ಸಂಘ, ಧರ್ಮಸ್ಥಳ ಸಂಘ ಧರ್ಮ ಅಂತ ಹೇಳ್ತಾ ಇದ್ರು. ರೌಡಿಸಮ್ ಮಾಡು ಅಂತ ಹೇಳ್ತಿದ್ಯಾ, ಹೇಳಿದ್ಯಾ? ಈಗಲಾರು ಗೊತ್ತಾಯ್ತಲ್ಲ ಜನಕ್ಕೆ, ಆಧಾರ್ ಕಾರ್ಡ್ ಪುಸ್ತಕ ಅಂತ ಕೊಟ್ಬಿಟ್ರೆ ಹೆಂಗ್ ಗುಮ್ತಾರೆ ಅಂತ ಹಾಕೊಂಡು.
ನೋಡಿ ಸರ್, ಇವಾಗ ನಮಗೆ ನಾವು ಇವಾಗ ಹ್ಞೂ ಸರ್.
ಹಾಂ ಶಬಾಷ್. ಏನು ಮಾಡ್ತೀರಿ? ಕೆಲ ರಾಜಕಾರಣಿಗಳನ್ನ ದೂರ ಕಾಲು ಬೀಳಿಸ್ಕೊಂಡು ದುಡ್ಡು ಕೊಟ್ಬಿಟ್ಟಿದ್ದಾರೆ. ಪಾಪ ಅವರೆಲ್ಲ ಬಾಯಿ ಮುಚ್ಕೊಂಡಿದ್ದಾರೆ.
ಹಾಂ ಸರ್,
ಕಾನೂನು ಮಾಡಿದ್ರು ಕೂಡ ಯಾರಿಗೂ ಇಲ್ಲ. ನಿಮ್ಮ ಪ್ರಾಣ ಎಷ್ಟು ಅಂತ ಲೆಕ್ಕ ಹಾಕ್ತೀರಾ ಇನ್ಮೇಲೆ? ಹ್ಞೂ ನಿನ್ನೆ ನೋಡಿದ್ರೆ ಯಾರೋ ತಲೆಗೆ ಹೊಡೆದಾಕ್ಬಿಟ್ಟಿದ್ದಾರೆ ರಾಡ್ ತಗೊಂಡು, ಇದೇ ಧರ್ಮಸ್ಥಳ ಸಂಘದವರು ಹೊಡೆದಾಕಿದಾರಂತೆ.
ಅದೇ ಸರ್. ಹಾಂ ಸರ್. ಹಾಂ ಸರ್.
ಅಂದ್ರೆ ಜನಕ್ಕೆ ಭಯ ಹುಟ್ಟಿಸ್ಬೇಕು.
ಇಲ್ಲ ಸರ್, ಇವ ಇವ್ರು ಇವ್ರಿಗೆ ಏನು ಮಾಡ್ಬೇಕು ಸರ್? ನೋಡಿ ಸರ್, ನಮಗೆ ಜಾಸ್ತಿ ನನಗಂತೂ ತುಂಬ ಇದಾಗ್ಬಿಟ್ಟೈತೆ ಇವರಿಂದ ಹಿಂಸೆ.
ಹ್ಞೂ
ಅಯ್ಯ, ಈ ಈ ಹಿಂಸೆಯಿಂದ ಸುಮ್ಮನೆ ನನಗೆ ಏನೋ ಮಾಡ್ಕೊಂಡು ಏನೋ ಮಾಡ್ಕೊಬಿಡೋಣ.
ಏ ಇಲ್ಲ ಇಲ್ಲ, ಹಂಗೆಲ್ಲ ಹಂಗೆಲ್ಲ ಮಾಡಕ್ಕೆ ಹೋಗ್ಬೇಡಿ. ಈಗ ಅವ್ರೇನು ಏನು ಸ್ಟೇಷನ್ ಕಂಪ್ಲೇಂಟ್ ಕೊಡ್ತಾರಂತ?
ಹಾಂ, ಕೊಡ್ತಾರಂತೆ ಸರ್.
ಕೊಡಕ್ಕೆ ಹೇಳಿ ಫಸ್ಟ್ ಸ್ಟೇಷನ್ಗೆ ಕಂಪ್ಲೇಂಟ್ ಕೊಡೋಕೆ ಹೇಳಿ. ಆಮೇಲೆ ಕೋರ್ಟ್ಗೂ ಕೂಡ ಹೋಗೋಣ. ಕೋರ್ಟ್ಗೆ ಅವ್ರೇನು ಬೇಕೋ ಅದ್ರ ಲೆಕ್ಕ ತೊಗೊಂಡು ಬರಲಿ. ಆಮೇಲೆ ಅವ್ರ ಹತ್ರ ಏನು ಪಿ ಆರ್ ಕೆ ಬಾಂಡ್ದು ಇನ್ನು ಉಳಿತಾಯದ್ದು, ಅದು ಲೈಸೆನ್ಸ್ದು ಏನೇನಿದೆ ಅದೆಲ್ಲ ಕೇಳಿ ಕೇಳೋಣ ನಾವು.
ಹಾಂ ಸರ್.
ಬ್ಯಾಂಕ್ ಸ್ಟೇಟ್ಮೆಂಟ್ ಎಲ್ಲ ಕೇಳೋಣ.
ನಾನು ಇನ್ನೊಬ್ಬರು ಇನ್ನೊಬ್ಬರು ಇನ್ನೊ ಇನ್ನೊಬ್ರು ಹಿಂಗೆ ಸರ್, ನನಗೆ ನಾನು ಹಿಂಗಂತ ಯಾರಿಗೋ ಭೇಟಿ ಮಾಡಿದ್ದೆ, ಅವರು ಹಂಗೆ ಮಾತಾಡಿದ್ರು ಮ್ಯಾನೇಜರ್ನ.
ಹ್ಞೂ ಹ್ಞೂ
ನಿಮ್ಮ ಹತ್ರ ಏನಿದೆ ತಗೊಬನ್ನಿರಿ, ದಾಖಲೆ ಏನಿದ್ರೆ ತಗೊಬನ್ನಿರಿ. ಅವ್ರ ಮೇಲೆ ಯಾಕೆ ಅವ್ರು ಅವರು ಕನ್ನಡ ಪರ ಹೋರಾಟಗಾರ ಅವರು, ಅವ್ರ ಮೇಲೆ ಯಾಕೆ ಹಿಂಗೆ ಧಮ್ಕಿ ಮಾಡ್ತೀರಾ?
ಹ್ಞೂ
ಅವ್ರು ನಿಮ್ಗೆ ಗೊತ್ತಿಲ್ವ ಕಾನೂನು ಏನೈತೆ ಹಂಗೆ ಅಂತ?
ಹ್ಞೂ
ಅವ್ರು ಕಟ್ಟಲ್ಲ ಅಂತ ಹೇಳಿದ್ರೆ ನೀವು ಇದು ಮಾಡ್ಕೋಬೋದು. ಒಂದು ವಾರ ನನಗೊಂದು ಒಂದು ವಾರ ಹುಷಾರಿಲ್ಲ ಸರ್, ನಲ್ವತ್ತು ಸಾವಿರ ಖರ್ಚು ಮಾಡಿದ್ದೆ.
ಹ್ಞೂ
ಒಂದು ತಿ ಒಂದು ತಿಂಗ್ಳು ಹಾಸ್ಪಿಟ್ಲಾಗ ಮಲ್ಕೊಂಡಿದ್ದೆ ನಾನು.
ಹ್ಞೂ
ಒಂದು ವಾರ ಏನೋ ಲೇಟ್ ಆಗುತ್ತೆ, ಮನ್ಯಾಗ ದುಡ್ಡಿಲ್ಲ ಸರ್.
ಹ್ಞೂ ಆಯಿತು, ಇವಾಗ ಸ್ಟೇಷನ್ ಕಂಪ್ಲೇಂಟ್ ಕೊಟ್ಟರೆ ಅಲ್ಲಿ ರಾಜಿ ಪಂಚಾಯತಿ ಮಾಡೋದಕ್ಕೆಲ್ಲ ಇರೋದು. ಆ್ಯಕ್ಚುಲಿ ಇದು ಸಿವಿಲ್ ಮ್ಯಾಟ್ರ್, ಕೋರ್ಟ್ಗೆ ಬರಬೇಕು.
ಹ್ಞೂ ಸರ್.
ನಿಮಗೆ ಪ್ರಾಣಕ್ಕೆ ಅಪಾಯ ಆಯಿತು ಅಂದರೆ, ತೊಂದರೆ ಆಯಿತು ಅಂದರೆ, ಹಲ್ಲೆ ಮಾಡೋದಕ್ಕೆ ಮುಂದಾದರೆ ಮತ್ತೆ ಇನ್ನೊಂದು ತಿಳ್ಕೊಳ್ಳಿ, ಇವರೇ ಅವರೇ ನಿಮ್ಗೆ ಹೊಡಿ ಹೊಡಿಬೋದು ಬೇಕಾದ್ರೆ, ಅವರೇ ಹೊಡ್ಬಿಟ್ಟು ಅವರೇ ಕಂಪ್ಲೇಂಟ್ ಕೊಡ್ಬೋದು.
ಹಾಂ ಸರ್.
ಅಂಥ ಮುಟ್ಟಾಳರು, ಅಂಥ ಲೋಫರ್ಸ್ಗಳು ಇದ್ದಾರೆ ಇಲ್ಲಿ ಸಂಘದಲ್ಲಿ ಕೆಲವರು.
ಇದೆ ಇದ್ದಾರೆ ಸರ್, ಹಂಡ್ರೆಡ್ ಪರ್ಸೆಂಟ್ ಸರ್.
ಹ್ಞೂ ನಿನ್ನೆ ಯಾರೋ ಹೊಸದುರ್ಗದಲ್ಲಿ ಯಾರಿಗೋ ತಲೆ ಹೊಡೆದಾಕ್ಬಿಟ್ಟಿದ್ದಾರೆ ಅಂತ ಇದೇ ಸಂಘದವರು, ಅಡ್ಮಿಟ್ ಆಗಿದ್ದಾರೆ ಅವರು.
ಹೆಂಗೆ ಗೊತ್ತಾ ಸರ್ ಇವಾಗ? ಹಾಂ ಸರ್.
ಹಾಗೆ ಅವರೇ ಹೊಡೆದ್ಬಿಟ್ಟು ಅವರೇ ಕಂಪ್ಲೇಂಟ್ ಕೊಡ್ಬೋದು ಅಂತ ಹಲ್ಕಟ್ ಹಲ್ಕಟ್ ಜನ ಇಲ್ಲಿರೋದು. ಸ್ವಲ್ಪ ಹುಷಾರಾಗಿರಿ, ಬರ್ತಿದ್ದಂಗೆ ಎಲ್ಲನೂ ವಿಡಿಯೋ ಮಾಡ್ಕೊಳ್ಳಿ.
ಹೌದು ಸರ್. ವೀಡಿಯೋಗಳು ಅವೇ ಸರ್, ನನ್ನ ಹತ್ರ ಅವೇ ಅವೇ ಸರ್ ನನ್ನ ಹತ್ರ ಅವ್ರು ಮಾತಾಡಿರೋದು, ಅವ್ರು ಯಾವ ಯಾವಾಗ ಯಾವಾಗ ನೈಟಾಗಿ ನಾನು ಫೋನ್ ಮಾಡಿ ಮಾತಾಡಿರೋದು.
ವಿಡಿಯೋ ಮಾಡದೆ ಏನು ಮಾಡಕ್ ಹೋಗ್ಬೇಡಿ ನೀವು. ಹ್ಞೂ
ಇಲ್ಲ ನಾನು ಇವು ಅವ್ರನ್ನ ಕಳಿಸ್ತೀನಿ, ಇವ್ರನ್ನ ಕಳಿಸ್ತೀನಿ ನಿಮ್ಮ ಮನೆ ಬಾಗಿಲಿಗೆ, ಮನೆಗೆ ನುಗ್ಗಿಸಿ ನಾನು ಹೊಡಿಸ್ತೀನಿ.
ಹ್ಞೂ ಕಳಿಸಿ, ಯಾರಾದರೂ ಮನೆಗೆ ಬರಕ್ಕೆ ಬರಲಿ, ವಿಡಿಯೋ ಮಾಡ್ಕೊಳ್ಳಿ. ನಾನು ಎಲ್ಲರಿಗೂ ನಿಮ್ಮ ಮುಖಾಂತರ ಹೇಳ್ತಿದ್ದೀನಿ, ವಿಡಿಯೋ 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 ಮಾಡ್ಕೊಳ್ಳಿ. ಸಾಕ್ಷಿ ಕೋರ್ಟ್ಗಳಿಗೆ ಬೇಕು, ಮಾತಾಡೋದೆಲ್ಲ ಬೇಕು.
ಇಲ್ಲ ಸರ್, ಇವಾಗ ನನ್ನ ಹೆಂಡತಿ ಮಕ್ಕಳು ಹೊರ್ಟೋಗಿ
ಪೊಲೀಸ್ ಸ್ಟೇಷನಲ್ಲಿ ಕಂಪ್ಲೇಂಟ್ ಕೊಡ್ಬೋದು ಇವರೇ ನೀವು, ಅಷ್ಟೇ. ಆದರೆ ಅವರು ಡಾಕ್ಯುಮೆಂಟ್ ವೆರಿಫೈ ಮಾಡೋಂಥ ರೂಲ್ಸ್ ಇಲ್ಲ ಅವರಿಗೆ.
ಇಲ್ಲ, ಇವಾಗ ನನ್ನ ನಾವು ಇವಾಗ ನನ್ನ ಹೆಂಡತಿ ಮಕ್ಳು ಇಲ್ಲ ಸರ್, ಮನೆ ಬಿಟ್ಟು ಹೊರ್ಟೋಗ್ಬಿಟ್ರು. ನನ್ಗೆ ಯಾರು ಸರ್ ತಂದು ಕೊಡ್ತಾರೆ ಇವಾಗ?
ಯಾಕೆ ಹೋದರು?
ಹಾಂ ಸರ್, ಇವರು ಕಾಟೆಯಿಂದ ಸರ್.
ಅರೆ, ನಿಮ್ಮ ಹೆಂಡತಿ ಮಕ್ಕಳು ನಿಮ್ಮ ಕಂಟ್ರೋಲ್ ಅಲ್ವೇನ್ರಿ ಇಟ್ಕೊಳ್ಳೋದು?
ಇಲ್ಲ ಸರ್, ಇವ್ರು ಬಂದು ಇದು ಮಾಡ್ತಾಯಿದ್ರೆ ಅವ್ರು ಏನು ಮಾಡ್ತಾರೆ ಸರ್ ಪಾಪ, ಡೈಲಿ ಬಂದು ಮನೆ ಹತ್ರ ಕುತ್ಕೊಂಡು. ನಾವು ಹೇಳಿದ್ದೀವಿ ಇಷ್ಟು ಟೈಮ್ ಅವಕಾಶ ಕೊಡಿ, ಇಲ್ಲಾಂದ್ರೆ ನಿಮ್ದು ಏನಿದ್ರೆ ನಾವು ಸೆಟ್ಲ್ಮೆಂಟ್ ಮಾಡ್ತೀವಿ ಸರ್, ನಮಗೆ ಏನೈತೆ ನಾವು ಕಟ್ಟಿರೋದೆಲ್ಲ ದಾಖಲೆ ಎಲ್ಲ ತಗೊಬಂದು ಕಟ್ಟಿ ನಿಮ್ಮ ದುಡ್ಡನ್ನೇ ಸೆಟ್ಲ್ಮೆಂಟ್ ಮಾಡ್ತೀನಿ.
ಹ್ಞೂ ಓಕೆ, ಅಂದರೆ ಇನ್ನು ಎಷ್ಟು ಕಟ್ಟಬೇಕು ಬ್ಯಾಲೆನ್ಸು, ಎಷ್ಟು ಕಟ್ಟಿದ್ವಿ ಎಲ್ಲ ಲೆಕ್ಕ ಕೊಡಿ, ನಾನು ಕ್ಲಿಯರ್ ಮಾಡ್ತೀನಿ ಅಂತ ನೀವು ಹೇಳ್ತಾ ಇದ್ದೀರಾ.
ಹಾಂ, ಲೆಕ್ಕ ಕೊಡಿ. ಹಾಂ, ಕೇಳ್ತಾ ಇದ್ದೀನಿ.
ಅದಕ್ಕೂ ಬರ್ತಾ ಇಲ್ಲ.
ಆದರೂ ಬರ್ತಾ ಇಲ್ಲ, ದಾಖಲೆ ಇಲ್ಲ ಏನಿಲ್ಲ. ಇಲ್ಲಾಂದರೆ ಒಂದೇ ಸಲ ಬಂದು ನೀನು ಇನ್ನೊಂದು ಸಲ ಅವ್ರೇನು ಫೋನ್ ಮಾಡಿದ್ರು ನನ್ಗೇನು ಹೇಳಿದ್ರು ಗೊತ್ತಾ ಸರ್, ಅಪ್ಪ ನಿಮ್ಗೆ ಏನು ಕಟ್ಟಕ್ಕೆ ಹೋಗಬೇಡಿ, ನಿಮ್ಮದು ಏನೈತೆ ಒಂದು ನೀವು ಅಸಲು ಏನೈತೆ ಅಸಲು ಕಟ್ಕೊಂಡು ಹೋಗ್ರಿ, ನೀವೇನು ಕಟ್ಟಕ್ಕೆ ಹೋಗ್ಬೇಡ್ರಿ, ನೀವು ದುಡ್ಡು ವಾರ ವಾರ ಕಟ್ಟಕ್ಕೆ ಹೋಗಿ ನೀವು ಅಸಲು ಏನೈತೆ ಅದು ಕಟ್ ಕೊಟ್ಕೊಂಡು ಹೋಗಿ ಅಂತ ಹೇಳಿದ್ರಲ್ಲ, ಹಂಗೆ ಏನಕ್ಕೆ ಕೇಳಕ್ಕೆ ಹೋದ್ರಿ ಇವರು?
ಹ್ಞೂ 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 ಯಾರಿಗೆ?
ಹಾಂ ಹಾಂ, ನನಗೆ ಫೋನ್ ಮಾಡಿ ಹೇಳಿದ್ರು, ಅವ್ರ ಮ್ಯಾನೇಜರೇ ಹೇಳಿದ್ರು, ಇವಾಗ ಕಟ್ಟಿರಿ ವಾರ ವಾರ.
ನಿಮ್ಗೆ ಹೇಳಿದ್ರಾ? ಈಗ? ಹ್ಞೂ ವಾರ ವಾರ ಕಟ್ಟೋದಕ್ಕೆ ಕಾನೂನು ಇದೆಯಾ ಅಂತ ಫಸ್ಟ್ ಆ ಲೆಟರ್ ಇಸ್ಕೊಳ್ಳಿ ಇಸ್ಕೊಳ್ಳಿ ನೋಡಿ.
ಕಾನೂನು ಇದೆ ಅದೇ ಸರ್, ಕಾನೂನು ಬಗ್ಗೆ ಕಾನೂನು ಬಗ್ಗೆ
ನಿಮಗೆ ಏನು ಬೇಕಾದ್ರೂ ಅವ್ರು ಮಾಡಿಬಿಟ್ಟು ಅದು ಉದಾಹರಣೆನ ಇಡೀ ಊರಿಗೆ ಹಂಚುತ್ತಾರೆ. ನೋಡಿದ್ರ ಅವ್ನು ಕಟ್ಟಲಿಲ್ಲ, ಅವ್ನಿಗೆ ಹೊಡೆದ್ವಿ ಅಂತ ಎದುರು ಭಯನೂ ಕೂಡ ಹುಟ್ಟಿಸ್ಬಿಡ್ತಾರೆ.
ಇಲ್ಲ ಸರ್, ಇವಾಗ ಇವಾಗ ಅದೇ ಸರ್ ಇವಾಗ ಮಾಡಿರೋದು.
ಅಂತ ಹಲ್ಕಟ್ಗಳು ಇವರು.
ಇವಾಗ ಏನು ಮಾಡೋರು ಗೊತ್ತಾ, ನಾನು ಬೆಂಗಳೂರಾಗಿದ್ದೀನಿ ಸರ್, ಇವಾಗ ಡ್ಯೂಟಿ ಮಾಡ್ತಾ ಇದ್ದೀನಿ.
ಹ್ಞೂ ಹ್ಞೂ
ಇವರು ಫೋನ್ ಮಾಡಿಬಿಟ್ಟ ಯಮ್ಮ, ಇವಾಗ ನಾನು ಇಲ್ಲಿ ಹತ್ತು ಜನ ಕರ್ಕೊಬಂದಿದ್ದೀನಿ ಮನೆ ಹತ್ರಾಗ, ಅವ್ರಿಗೆ ಅವ್ರು ಸಂಘದಾಗಿರೋರು ರುಚಿ ಎತ್ತಿಸ್ಬಿಡೋದು ಸರ್ ಇವರು, ಅವ್ರಿಗೆ ಅವ್ರಿಗೆ ತಂದಿಕ್ಕೆ ಬಿಡೋದು, ಜಗಳ ಮಾಡ್ಸೋದು.
ಹ್ಞೂ ಹ್ಞೂ ಓಕೆ, ಆ ಸಂಘದವರು ನಿಮ್ಮೂರ್ಲಿರೋರು ಇಷ್ಟು ವರ್ಷ ನಿಮ್ಮ ಜೊತೆಲಿ ಬೆಳೆದಿರ್ತಲ್ಲ, ಅವ್ರು ನೀವು ನೀವೇಂತ ಗೊತ್ತಾಗಿಲ್ಲ ಅವ್ರಿಗೆ?
ಹಾಂ ಸರ್.
ಅವ್ರಿಗೇನು ಲೆಕ್ಕ ಸಿಗ್ತಾ ಇಲ್ಲ ಅಂತ ಗೊತ್ತಾಗ್ತಿಲ್ಲ ಅವ್ರಿಗೆ, ಮೋಸ ಆಗ್ತಿಲ್ಲ ಅಂತ ಗೊತ್ತಿಲ್ವಾ?
ಸರ್ ಇಲ್ಲಿ ಇವ್ರಿಗೆಲ್ಲ ಹೇಳ್ದ್ಮೇಲೆ ಸರ್ ನಮ್ಮನ್ನು ಮುಂದಕ್ಕೆ ನಿಲ್ಸಿರೋದು ಅವರು, ನೀವೆಲ್ಲ ನೀವೆಲ್ಲ ಇವಾಗ ಸಂಘ ಮಾಡಿರೋದು, ನೀವೇ ನಮ್ಗೆ ಇದು ಕೊಡಿರಿ ಅಂತ.
ಹ್ಞೂ
ನಾವು ಏನು ಮಾಡೋದು ಸರ್, ಅವ್ರು ಕೇಳಿ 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 ಸಾಕಾಯ್ತು.
ಆ ಸಂಘದವ್ರಿಗೆ ಹೇಳಿ, ಆ ಸಂಘದವ್ರಿಗೆ ಹೇಳಿ, ಅಣ್ಣ ನಂದು ದುಡ್ಡು ಇಲ್ಲಿ ಲೆಕ್ಕ ಸಿಗ್ತಾ ಇಲ್ಲ, ನಿಮಗೂ ಕೂಡ ಲೆಕ್ಕ ಹಾಕೊಳ್ಳಿ, ನಂಗೆ ಲೆಕ್ಕ ಸಿಗ್ತಾ ನಂಗೆ ಲೆಕ್ಕ ಕೊಡಿ, ನಾನು ದುಡ್ಡು ಕಟ್ತೀನಿ ಅಂತಲೇ ಹೇಳಿ.
ಹಾಂ ಸರ್.
ಆಮೇಲೆ ಎಷ್ಟು ಇದುವರೆಗೆ ಕಟ್ಟಿದ್ದೀನಿ, ಎಷ್ಟು ಕಟ್ಟಬೇಕು ಅಂತ ಹೇಳಿದ್ರೆ ಒಂದೇ ಸಲ ಮುಗಿಸ್ಬಿಡ್ತೀನಿ ಅಂತ ಅವ್ರಿಗೆ ಸಂಘಕ್ಕೆ ಹೇಳಿ. ಆದರೂ ಕೂಡ ಸಂಘದವ್ರು ಕೇಳ್ತಿಲ್ಲ ಅಂತಂದಮೇಲೆ ಊರಿನಲ್ಲಿರೋಂಥ ಒಳ್ಳೆ ಜನಗಳನ್ನ ರೌಡಿಗಳಾಗಿ ಪರಿವರ್ತನೆ ಮಾಡುವಂಥ ಕೆಲಸ ಧರ್ಮಸ್ಥಳ ಸಂಘದವ್ರು ಮಾಡ್ತೀರಿ ಅಂತ ಅನ್ಕೋಬೇಕಾಗತ್ತೆ ಮೇಲೆ.
ಅದೇ ಸರ್.
ಹೌದಾ? ಹಂಗೆ ಆಗ್ತಿದ್ಯಾ?
ಅದೇ ಸರ್, ಹಂಗೆ ಆಗ್ತಾ ಇರೋದು ಇವಾಗ.
ಹಾಂ, ನೀವೇ ನೋಡಿರೋರು, ನಿಮ್ಮ ಅಣ್ಣ ತಮ್ಮ ಜೊತೆನೇ ಇರೋರು, ನಿಮ್ಮ ಊರಲ್ಲೇ ಓಡಾಡ್ಕೊಂಡು ಬೆಳೆದಿರೋರು ಅಂಥವ್ರು, ಅವರೇ ನಿಮ್ಮ ಮೇಲೆ ಚೂ ಬಿಟ್ಟಿದ್ದಾರೆ.
ಹ್ಞೂ ಸರ್.
ಅವರೇ ನಿಮಗೆ ರೌಡಿಗಳಾಗ್ಬಿಟ್ಟಿದ್ದಾರೆ ಇವಾಗ.
ಅದೇ ರೌಡಿಗಳು ಆಗ್ಬಿಟ್ಟವ್ರೆ ಇವಾಗ.
ಅವ್ರು ಯಾಕೆ ಲೆಕ್ಕಗಳು ಕೇಳ್ತಾ ಇಲ್ಲ?
ಹ್ಞೂ, ಅಂದರೆ ಇವ್ರಿಗೆ ಅವ್ರಿಗೆ ಏನಾದರೂ ಇರ್ಬೋದು.
ಹಾಂ, ಹಣದ ಆಸೆಗೋಸ್ಕರ ಏನು ಬೇಕಾದ್ರೂ ಮಾಡ್ತಾರಾ ನೀವು?
ಒಂದು ವಾರ ಮಾಡ್ತಾರೆ ಸರ್. ಒಂದು ವಾರ ಕಟ್ಟಬೇಡ, ನಾನು ನೋಡ್ಕೊತೀನಿ ಬಿಡು, ಅವರೇನೋ ಕಟ್ತಾ ಇಲ್ಲ ನೋಡು, ಅವ್ರಿಗೋಸ್ಕರ ಮಾಡಿಕೊಡು.
ಅದು ಯಾವ ಫೈನಾನ್ಸ್ ಹಾಂ
ಹ್ಞೂ.
ಯಾವ ಫೈನಾನ್ಸ್ ಕಂಪ್ನಿಯಲ್ಲೂ ಕೂಡ ಇಂಥ ಹಲ್ಕ ಕೆಲಸ ನಡೆಯಲ್ಲ. ಆದರೆ ಈ ಧರ್ಮಸ್ಥಳ ಸಂಘದಲ್ಲಿ ಮಾತ್ರ ಇನ್ನು ಎಷ್ಟು ಪಾಪ ಆತ್ಮಹತ್ಯೆ ಮಾಡ್ಕೊಳ್ತಾರೋ, ಇನ್ನೆಷ್ಟು ಜನಕ್ಕೆ ತೊಂದರೆ ಆಗುತ್ತೋ ಗೊತ್ತಿಲ್ಲ. ಆದರೆ ಈ ರಾಜಕಾರಣಿಗಳು ಹೋಗಿ ಬ ಅವ್ರದ್ದು ಪಾದಕ್ಕೆ ಬಿದ್ದುಬಿಟ್ಟು ಅದೇನು ಇಸ್ಕೊಂಡ್ಬಂದಿದಾರೋ ಗೊತ್ತಿಲ್ಲ, ಒಟ್ಟಿನಲ್ಲಿ ಜನಗಳಂತೂ ಸಾಯಿದ್ದಾರೆ. ಅದಕ್ಕೆ ಹೇಳೋದು, ಪ್ರತಿಯೊಬ್ಬರು ಕೂಡ ಮೋಸ ಆದರೆ ನಿಮಗೆ ನೀವೇ ಪ್ರಶ್ನೆಗಳು ಕೇಳ್ಕೊಳ್ಳಿ, ನೀವು ನನಗೋಸ್ಕರ ಕೇಳಬೇಡಿ ಅಂತ.
ಹ್ಞೂ ಸರ್. ಅದೇ ಸರ್, ಇವಾಗ ನಾನು ಅದಕ್ಕೆ ಸರ್, ನಾನು ನನ್ಗೇನಾದ್ರು ಆದರೆ ಅವರಿಂದನೇ ಸರ್, ಧರ್ಮಸ್ಥಳದಿಂದನೇ.
ಹ್ಞೂ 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 ಅಲ್ಲ, ಯಾ ಹುಷಾರಾಗಿರಿ, ಯಾವುದಕ್ಕೂ ಕೂಡ ನನ್ನ ಪ್ರಾಣಕ್ಕೆ ಅಪಾಯ ಇದೆ ಅಂತ ಒಂದು ಕಂಪ್ಲೇಂಟ್ ಕೊಡಿ. ಯಾಕೆಂದ್ರೆ ಅವ್ರು ಇಷ್ಟೆಲ್ಲ ಆಗಿದ್ಮೇಲೆ, ಯಾಕೆಂದ್ರೆ ನೆನ್ನೆ ಒಂದು ಘಟನೆ ಆಯಿತು, ಸಂಘದವರೇ ಯಾರಿಗೋ ತಲೆಗೆ ಹೊಡೆದ್ಬಿಟ್ಟು ಹಾಸ್ಪಿಟ್ಲ್ಗೆ ಅಡ್ಮಿಟ್ ಅಡ್ಮಿಟ್ ಆಗಿದ್ದಾರೆ.
ಹ್ಞೂ ಸರ್.
ಕೊನೆಗೆ ಇವರೇ ಹೋಗಿ ಕಂಪ್ಲೇಂಟ್ ಕೊಟ್ಟಿದ್ದಾರಂತೆ.
ಅಲ್ಲ ಸರ್, ಎಷ್ಟೆಷ್ಟೋ ಕೋಟಿ ಕೋಟಿ ಲೂಟಿ ಮಾಡಿ ಹೊರ್ಟೋದ್ರು, ದೇಶ ಬಿಟ್ಟು ಹೊರ್ಟೋದ್ರು, ಅವ್ರು ಯಾರು ಮುಟ್ಟೋಕ್ಕಾಗ್ತದಾ? ಆಗಲ್ಲ. ಏನೋ ರೈತರು ಬಡತನ ಇದು ಮಾಡ್ಕೊಂಡು ಏನೋ ಕಷ್ಟ ಕಾಲ್ದಾಗ ಏನೋ ತಗೊಂತಾರೋ ಕಟ್ತಾರೆ, ಇಲ್ಲ ಅಂತ ಹೇಳ್ತಾ ಇಲ್ಲ. ಅದಕ್ಕೊಂದು ತಾಳ್ಮೆ ಇರಬೇಕು, ಇದು ಟೈಮಿಂಗ್ಸ್ ಇರಬೇಕು.
ಹ್ಞೂ ಹ್ಞೂ
ಬಂದ್ಬಿಟ್ಟು ಏಕ್ದಮ್ ಬಂದುಬಿಟ್ಟು ಹೆಂಗಂದ್ರೆ ಹಂಗೆ ಮಾತಾಡಿಬಿಟ್ಟು ನೀವು ಕಟ್ಟರೆ ಬೇಕಂದರೆ.
ನೀವೊಂದು ನೀವೊಂದು ಕೆಲಸ ಮಾಡಿ, ಎಷ್ಟು ಮಾತಾಡಿದ್ರು ಅಷ್ಟೇ. ನಾನು ಡೈಲಿ ಹೇಳ್ತಾ ಇರ್ತೀನಿ ನಾನು ನನ್ನ news ಚಾನಲಲ್ಲಿ, ಪ್ರತಿಯೊಂದಕ್ಕೂ ಲೆಕ್ಕ ಕೇಳಿ.
ಹ್ಞೂ ಸರ್.
ನನ್ನ ವಿಡಿಯೋ ವಿಡಿಯೋಗಳು ನೋಡಿದ್ದೀರಾ ನೀವು?
ಹ್ಞೂ ಸರ್, ನೋಡ್ತಾ ಇದ್ದೀನಿ ಸರ್.
ಲೆಕ್ಕ ಕೇಳಿ, ಲೆಕ್ಕ ಕೊಡಲಿಲ್ಲ ಅಂತಂದ್ರೂ ನೀವು ಒಂದು ವಿಡಿಯೋ ಮಾಡ್ಕೊಳ್ಳಿ, ಕಟ್ಟಕ್ಕೆ ಹೋಗ್ಲೇಬೇಡಿ.
ಹ್ಞೂ ಸರ್.
ನೆಕ್ಸ್ಟ್ ಎಲ್ಲೆಲ್ಲಿ ಕಂಪ್ಲೇಂಟ್ ಕೊಡಬೇಕು ಅಂತ ನಾನು ಹೇಳ್ತೀನಿ, ಸರಿನಾ?
ಹ್ಞೂ ಸರ್.
ಹಾಂ, ನಿಮ್ಮ
ಇವಾಗ ಅದೇ ಸರ್, ಇವಾಗ ಅಲ್ಲಿಗೆ ಹೋಗ್ತವ್ರಂತ ನಾನು ಎಲ್ಲ ಸಂಘವನ್ನೆಲ್ಲ ಕ ನಮ್ಮ ಸಂಘ ಎಲ್ಲ ಕರ್ಕೊಂಡು ಬರ್ತಾ ಇದ್ದೀನಿ.
ಬರಲಿ, ಕರ್ಕೊಂಬರಲಿ, complaint ಕೊಡಲಿ.
ಇನ್ಮೇಲೆ F I R book ಮಾಡ್ತೀನಿ.
ಇವರೇ ಕಂಪ್ಲೇಂಟು ಪೊಲೀಸ್ ಸ್ಟೇಷನ್ಲಿ ನಿಮ್ಗೆ ದುಡ್ಡು ಕೊಡಿ ಅಂತ ಹೇಳೋದಕ್ಕಿಲ್ಲ, ಅವ್ರು ಡಾಕ್ಯುಮೆಂಟ್ ನೋಡಬೇಕು.
ಹಾಂ ಸರ್.
ಡಾಕ್ಯುಮೆಂಟ್ ಏನು ಕೋರ್ಟ್ಗೆ ಪ್ರೊಡ್ಯೂಸ್ ಮಾಡಬೇಕು ಅವರು.
ಹಾಂ ಸರ್.
ಪೊಲೀಸವರು ನಿಮ್ ನಿಮ್ಗೆ ತೊಂದರೆ ಕೊಟ್ಟರೆ ಪೊಲೀಸರು ಕಂಪ್ಲೇಂಟ್ ಕೊಡಬೇಕು. ನಿಮಗೆ ಪ್ರಾಣಕ್ಕೆ ಅಪಾಯ ಇದೆ, ಕಂಪ್ಲೇಂಟ್ ಕೊಡಿ. ನಿಮ್ಗೆಲ್ಲ ಒಂಥರ ಪ್ರಾಣಕ್ಕೆ ಅಪಾಯ ಇದೆ ಅಂತ ಅನ್ಸಿದ್ರೆ ಕಂಪ್ಲೇಂಟ್ ಕೊಡಿ ಪೊಲೀಸ್ನವ್ರಿಗೆ.
ಹಾಂ ಸರ್.
ಇವ್ರೇನು ಡಾಕ್ಯುಮೆಂಟ್ ತೊಗೊಂಡು ಕೋರ್ಟಿಗೆ ಬರಲಿ, ಸರಿನಾ?
ಅದೇ ಸರ್.
ಅಲ್ಲಿವರೆಗೂ ಕಟ್ಟಬೇಡಿ, ಏನಾಗುತ್ತೆ ನೋಡುವ.
ಸರಿ ಸರ್, ಆಯ್ತು.
ಲೆಕ್ಕ ಕೊಟ್ಟರೆ ತಕ್ಷಣ ಕಟ್ಟಬೇಕು ನೀವು, ಒಂದು ಕಂಡೀಷನ್, ಓಕೆನಾ?
ಹ್ಞೂ ಸರ್. ಹ್ಞೂ ಸರ್, ಹ್ಞೂ ಸರ್.
ಹ್ಞೂ ಓಕೆ ಓಕೆ. ಯಾವ ಊರು ನಿಮ್ಮದು?
ಸರ್, ನಮ್ದು ಇಲ್ಲೇ ತುಮಕೂರು ಸರ್.
ತುಮಕೂರು. ಯಾ ಯಾವ ಸಂಘ ಬರುತ್ತೆ ಅದು?
ಧರ್ಮಸ್ಥಳ ಸಂಘ ಸರ್.
ಅಲ್ಲಲ್ಲ, ಸಂಘದ ಹೆಸರು,
ಏನು ಸರ್, ನಮ್ಮ ಹೆಸ್ರಾ?
ಸಂಘದ ಹೆಸರು ಏನ್ರಿ?
ನಮ್ಮ ನಮ್ಮ ಹೆಸ್ರು, ನಮ್ಮ ಏರಿಯಾ ಊರ ಹೆಸ್ರಾ ಸರ್?
ಹ್ಞೂ, ಸಂಘದ ಹೆಸರು?
ಯಲ್ಲಾಪುರ ಸರ್. ಧನಲಕ್ಷ್ಮಿ ಅಂತ.
ಆಯಿತು, ಓಕೆ.